ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಮಾಡುವಂಥ vlogs ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಹೇಳಲ್ಲ, ಒಂದು ಸ್ವೀಟ್ ರೆಸಿಪಿ ಮಾಡೋಣ ಬನ್ನಿ. ಹಾಯ್, ನನ್ನ ಜೊತೆ ನೀವು ನಾನು ಯಾವ ರೀತಿ ಪಾಯಸ ಅಂದರೆ ಇವತ್ತು ಬಾದಾಮ್ ಪೌಡ್ರು ಯೂಸ್ ಮಾಡಿ ಯಾವ ರೀತಿ ಪಾಯಸ ಮಾಡ್ತೀನಿ ಅಂತೇಳಿ ನೋಡಿ. ಸೊ ಸ್ಟಾರ್ಟ್ ಮಾಡಿದ್ದೀನಿ, ಆಲ್ರೆಡಿ ಪ್ಯಾನ್ ಇಟ್ಟಿದ್ದೀನಿ. ಸೊ ಅದಕ್ಕೆ ಸ್ವಲ್ಪ, ಸಾರಿ, ನಾನು ತುಪ್ಪ ಯೂಸ್ ಮಾಡಲ್ಲ, ಯಾಕಂದರೆ ಹಸ್ಬೆಂಡ್ ತುಪ್ಪ ಯೂಸ್ ಮಾಡಿದ್ರೆ ತಿನ್ನಲ್ಲ ಅಂತ ಹೇಳ್ಬಿಟ್ಟು ಎಣ್ಣೆ ಯೂಸ್ ಮಾಡಿದ್ದೀನಿ, ಅಡುಗೆ ಎಣ್ಣೆನೇ. ಸೊ ಇವಾಗ ನಾನು ಡ್ರೈ ಫ್ರೂಟ್ಸು ಅಂತ ಹೇಳಿದ್ರೆ ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿ, ಆ ಮೂರನ್ನು ಯೂಸ್ ಮಾಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಹಾಗೆ ಕರಿಯೋಣ. ಸ್ವಲ್ಪ ರೋಸ್ಟ್ ಆದರೆ ಸಾಕು. ಸೊ ನಾನು ಆಲ್ರೆಡಿ ರೋಸ್ಟ್ ಮಾಡಿರುವಂಥ ಸಾವಿಗೆನೇ ಯೂಸ್ ಮಾಡಿದ್ದೀನಿ. ಸೊ ಅದೇ ಎಣ್ಣೆಗೆ ನಾನು ಸಾವಿಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿ ಕಾಯಿಸಿ ಇಟ್ಕೊಂಡಿರೋ ಅಂಥ ಬಿಸಿ ನೀರನ್ನು ಹಾಕಿದ್ದೀನಿ. ಸಾವಿಗೆ ಸ್ವಲ್ಪ ಮಟ್ಟಿಗೆ ಬೇಯಬೇಕು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಸಾವಿಗೆ ಪರವಾಗಿಲ್ಲ, ಬೆಂದಿದೆ. ಸೊ ನಾನು ಇದಕ್ಕೇ ಕಾಯಿಸಿ ಆರಿಸಿ ಇಟ್ಕೊಂಡಿರೋಂಥ ಹಾಲು ಹಾಕ್ತಾಯಿದ್ದೀನಿ. ನೋಡೋಣ, ಫಸ್ಟ್ ಟೈಮು ಬೇರೆ ಥರ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾವ ಥರ ಬರುತ್ತೆ ಟೇಸ್ಟು ಅಂತ. ಸೊ ಹಾಲು ವೇಸ್ಟ್ ಆಗಬಾರ್ದು ಅಂತ ಪಾತ್ರೆಯಲ್ಲಿ ಇತ್ತಲ್ಲ ಅಂತೇಳಿ ಮತ್ತೆ ನೀರು ಹಾಕಿ ಯೂಸ್ ಮಾಡಿದೆ. ಸೊ ನೋಡಿ ಯಾವ ಕಲರ್ ಕಾಣಿಸ್ತಾ ಇದೆಯಾ ಹಾಲು ಹಾಕಿದ್ದಕ್ಕೆ. ಸಾವಿಗೆ ಅಂದರೆ ನಾನು ಸ್ವಲ್ಪ ಮಟ್ಟಿಗೆ ಬೇಯಿಸ್ಕೊಂಡಿರೋದು, ಯಾಕಂದರೆ ಹಾಲು ಹಾಕಿದ್ದೀನಲ್ಲ, ಮತ್ತು ಅದಕ್ಕೆ ಸಕ್ಕರೆ ಎಲ್ಲ ಹಾಕಿ ಮತ್ತು ಏಲಕ್ಕಿ ಕಾಯಿ ಎಲ್ಲ ಹಾಕಿ ಇದು ಮಾಡೋ ತನಕ ಇನ್ನೂ ಚೆನ್ನಾಗಿ ಸಾವಿಗೆ ಬೆಂದೋಗುತ್ತೆ ಅಂತೇಳಿ. ಸೊ ಸ್ವಲ್ಪ ಮಟ್ಟಿಗೆ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ಉರಿ ಕಡಿಮೆಯಲ್ಲೇ ಇದೆ.
ಸೊ ನಾನು ಇದಕ್ಕೆ ಬಾದಾಮ್ ಪೌಡ್ರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಸಾಕು ಅನಿಸುತ್ತೆ. ಓಕೆ, ಆ ಸ್ವಲ್ಪಕ್ಕೆ ಯಾವ ಥರ ಬರುತ್ತೆ ಟೇಸ್ಟು ಗೊತ್ತಿಲ್ಲ. ಏನೇನೋ ಬಿದ್ದುಬಿಟ್ಟಿದೆ ಗೈಸ್, ತೆಗೆದುಬಿಡ್ತೀನಿ, ಅದು ಬೇಡ. ಕಮ್ ಅಂತ ಐತೆ. ಸ್ವಲ್ಪ ಹಾಗೇನೆ ಬೇಯಲಿ. ಸಕ್ಕರೆ ಆ್ಯಡ್ ಮಾಡ್ತಾ ಇದ್ದೀನಿ. 2, 3, 4, 5, 5 ಸ್ಪೂನ್ ಸಕ್ಕರೆ ಆ್ಯಡ್ ಮಾಡಿದ್ದೀನಿ. ನೋಡೋಣ ಸಿಹಿ ಎಷ್ಟು ಕಡಿಮೆ ಇರುತ್ತೋ ಜಾಸ್ತಿ ಇರುತ್ತೋ ಗೊತ್ತಿಲ್ಲ, ಒಂದು ಸತಿ ನೋಡೋಣ. ಕಲರ್ ನೋಡಿ ಗೈಸ್, ಎಲ್ಲೋ ಎಲ್ಲೋ ಪೂರ್ತಿ ಆದಮೇಲೆ ಇನ್ನೂ ಕಲರ್ ಬರುತ್ತೆ ಗೈಸ್. ಇನ್ನೊಂದು ಗೊತ್ತಾ, ಮತ್ತು ಬಾದಾಮ್ ಪೌಡ್ರ್ ಯೂಸ್ ಮಾಡಿಲ್ಲ ಅಂದರೆ ಪಾಯಸ ಕಲರ್ ಬರಬೇಕು ಅಂತಂದರೆ ಅರ್ಶಿಣ ಪುಡಿನೂ ಕೂಡ ಯೂಸ್ ಮಾಡ್ತಾರೆ. ಸೊ ನಾವೀಗ ಕೇಸರಿ ಭಾತ್ಗೆಲ್ಲ ಕಲರ್ಸ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಇದಕ್ಕೆ ವೈಟ್ ಹಾಲು ಹಾಕ್ತೀವಲ್ವ, ಸೊ ಅದಕ್ಕೆ ಸ್ವಲ್ಪ ಅರಿಶಿನ ಇಟ್ಬಿಟ್ರೆ ನಿಜ ಎಷ್ಟು ಕಲರ್ ಚೆನ್ನಾಗಿ ಬರುತ್ತೆ ಗೊತ್ತಾ. ಸೊ ಕುದೀತೈತೆ. ಸೊ ಲಾಸ್ಟಿಗೆ ಏಲಕ್ಕಿ ಪುಡಿ ಮತ್ತು ಡ್ರೈ ಫ್ರೂಟ್ಸ್ ಏನೇ ಯೂಸ್ ಮಾಡಿದ್ನೋ ಸೊ ಎಲ್ಲ ಹಾಕಿದ್ದೀನಿ. ಒಂದು ಕುದಿ ಬಂದರೆ ಸಾಕು. ಸೊ ಬಾದಾಮ್ ಪೌಡರ್ ಯೂಸ್ ಮಾಡಿರೋ ಪಾಯಸ ರೆಡಿ. ಸಾವಿಗೆ ಪಾಯಸ ಅಂದರೂ ಹೇಳ್ಬೋದು, ಹಾಲು ಖೀರು ಅಂತಲೂ ಹೇಳ್ಬೋದು, ಬಾದಾಮ್ ಯೂಸ್ ಮಾಡಿರೋ ಪಾಯಸ ಅಂತಲೂ ಕೂಡ ಹೇಳ್ಬೋದು. ಸೊ ಸ್ವೀಟೆಲ್ಲ ಕರೆಕ್ಟಾಗಿದೆ. ನಾನು 5 ಸ್ಪೂನ್ ಹಾಕಿದ್ದೆ ಸಕ್ಕರೆ, ಸೊ ಕರೆಕ್ಟಾಗಿದೆ. ಹಸ್ಬೆಂಡು ಅವ್ರಿಗೋಸ್ಕರನೇ ಮಾಡ್ತಿರೋವಂಥದ್ದು ಇದು ಇವತ್ತು. ಏನು ಸ್ಪೆಷಲು ಅಂತ ಏನಿಲ್ಲ. ಸೊ ಅವರು ಯಾವಾಗ ಕೇಳ್ತಾರೋ ಈ ಥರ ಮಾಡು ಅಂತೇಳಿ, ಸೊ ಆವತ್ತಿನ ದಿನದಲ್ಲಿ ಈ ಥರ ಮಾಡಿಕೊಡ್ತೀನಿ.
ಸೊ ನಾರ್ಮಲ್ ಪಾಯಸ ಎಲ್ಲ ತಿನ್ನೋಕೆ ಹೋಗಲ್ಲ. ಈ ಅಕ್ಕಿ ಪಾಯಸ, ಬೆಲ್ಲ ಹಾಕಿ ಯೂಸ್ ಮಾಡ್ತಾರಲ್ಲ ಅದು, ಮತ್ತು ಇನ್ನೊಂದು ಏನೋ ಹೇಳ್ತಾರೆ, ಅದು ವೈಟು ರೋಲ್ ರೋಲ್ ಬರುತ್ತಲ್ಲ, ಸೊ ಆ ಥರದ್ದೆಲ್ಲ ಪಾಯಸ ತಿನ್ನೋಕ್ಕೆ ಹೋಗಲ್ಲ ಜಾಸ್ತಿ. ಸೊ ಈ ಥರ ಮಾಡಿಕೊಟ್ರೆ ತಿಂತಾರೆ. ಅಂದರೆ ಸಾವಿಗೆ ಹಾಲು ಯೂಸ್ ಮಾಡಿ ಸಾವಿಗೆ ಮಾಡಿಕೊಟ್ರೆ ತಿಂತಾರೆ. ಬಟ್ ಅದು ನಾನಿವತ್ತು ಸ್ವಲ್ಪ ಅದು ಪೌಡ್ರ್ ಯೂಸ್ ಮಾಡಿ ಮಾಡೋಣ ಅಂತೇಳಿ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಸೊ ಅವ್ರ ರಿಯಾಕ್ಷನ್ ಹೇಗಿರುತ್ತೋ ಅಂತ ಗೊತ್ತಿಲ್ಲ. ಸೊ ಪಾಯಸ ರೆಡಿ. ಸ್ವಲ್ಪ ನೀರು ರೀತಿಲೇ ಮಾಡಿದ್ದೀನಿ, ಯಾಕಂದರೆ ಇದು ಪೂರ್ತಿ ರೆಡಿ ಆದಮೇಲೆ ನಾವು ತಿನ್ನೋ ತನಕ ಮುಚ್ಚಿಟ್ಟಿರ್ತೀವಲ್ವ, ಸೊ ಅವಾಗ ಏನಾಗುತ್ತೆ, ನಾವು ತಿನ್ನಬೇಕಾದ್ರೆ ಓಪನ್ ಮಾಡ್ತೀವಲ್ವ, ಸೊ ಎಲ್ಲ ಗಟ್ಟಿ ಆಗಿಬಿಟ್ಟಿರುತ್ತೆ. ಯಾಕಂತಂದರೆ ಅದು ಗಟ್ಟಿ ಯಾಕಾಗುತ್ತಪ್ಪ ಅಂತ ಹೇಳಿದ್ರೆ, ನಾವು ಸಾವಿಗೆನ ಜಾಸ್ತಿ ಬೇಯಿಸಿದಷ್ಟು ಸೊ ಅದೇನು ಬೇಕಾದ್ರೆ ನಾವು ತಿನ್ನಬೇಕಾದ್ರೆ ಫುಲ್ಲು ಗಟ್ಟಿಯಾಗಿರುತ್ತೆ. ಸೊ ಇದು ನೀರು ನೀರು ಥರ ಇರಲ್ಲ. ಅಂದರೆ ಜಾಸ್ತಿ ನೀರೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಪಾಯಸದಲ್ಲಿ. ಸೊ ಒಂದು ನಾರ್ಮಲಾಗಿರಬೇಕು. ಸೊ ನಾನು ಅಷ್ಟೇ ಸಾವಿಗೆನೇ ಸ್ವಲ್ಪ ನೀರಲ್ಲಿ, ಅದೇ ಬಿಸಿ ನೀರಲ್ಲಿ ನಾರ್ಮಲಾಗಿ ಬೇಯಿಸ್ಕೊಂಡಿದ್ದೀನಿ. ಸೊ ಈಗ ಹಾಲೆಲ್ಲ ಸ್ವಲ್ಪ ಹೀರ್ಕೊಳ್ಳುತ್ತಲ್ವ, ಸೊ ಅದೇನಾಗುತ್ತೆ ಇನ್ನೂ ಚೆನ್ನಾಗಿ ಬೆಂದೋಗುತ್ತೆ. ನಾವು ತಿನ್ನೋ ಅಂಥ ಟೈಮಿಗೆ ಅದೇನಾಗುತ್ತೆ ಗಟ್ಟಿ ಇರುತ್ತೆ. ಸೊ ಅದಕ್ಕೆ ನಾನು ಸ್ವಲ್ಪ ತೆಳುವಾಗಿಯೇ ಬಿಡ್ತಾಯಿದ್ದೀನಿ. ಸೊ ಅದೇ ಸೀಕ್ರೆಟ್ಟು ಗೈಸ್, ಜಾಸ್ತಿ ನಾವು ಸಾವಿಗೆನ ಬೇಯಿಸಿದಷ್ಟು ಏನಾಗುತ್ತೆ, ಹಾಲಲ್ಲೇ ಆಗಲಿ ನೀರಲ್ಲೇ ಆಗಲಿ ಜಾಸ್ತಿ ಹೊತ್ತು ಕುದಿಸಿ ಬೇಯಿಸೋಕೆ ಹೋದರೆ ಫುಲ್ಲು ಅದು ಗಟ್ಟಿ ಆಗಿಬಿಡುತ್ತೆ. ಬಟ್ ನಾರ್ಮಲಾಗಿ ಸಾವಿಗೆನ ಬೇಯಿಸ್ಕೊಂಡು ಹಾಲಲ್ಲಾದರೂ ಸರಿಯೇ ನೀರಲ್ಲಾದರೂ ಸರಿಯೇ ಬೇಯಿಸ್ಕೊಂಡು ಮುಚ್ಚಿಟ್ಬಿಟ್ರೆ ಸೊ ನಾವು ತಿನ್ನುವಂಥ ಟೈಮಲ್ಲಿ ಗಟ್ಟಿಯಾಗಿರಲ್ಲ, ಸೊ ತೆಳುವಾಗಿಯೇ ಇರುತ್ತೆ. ಸೊ ಅವಾಗ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಯಾಕಂದರೆ ಕೆಲವರು ಅಂತಾರೆ ಏನು ಈ ಥರ ಗಟ್ಟಿ ಮಾಡಿದೆಯಲ್ಲ ಅಂತ ಹೇಳ್ತಾರೆ. ಸೊ ಕೆಲವ್ರಿಗೆ ಗಟ್ಟಿ ಇಷ್ಟ ಆಗುತ್ತೆ, ಕೆಲವ್ರಿಗೆ ತೆಳುವಾಗಿ ತಿನ್ನೋದು ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ. ಬಟ್ ನಾನು ಮೊದಲೆಲ್ಲ ಮಾಡ್ತಾಯಿದ್ದೆ, ಬಟ್ ಅದು ಗೊತ್ತಿರಲಿಲ್ಲಲ್ಲ ಟಿಪ್ಸು, ಗೊತ್ತಿಲ್ಲದೇ ಗಟ್ಟಿ ಮಾಡಿಬಿಡ್ತಿದ್ದೆ ಪಾಯಸ. ನಮ್ಮ ಮನೆಯವ್ರು ಹಾಗೇ ಹೇಳ್ತಿದ್ರು, ಏನೇ ಈ ಥರ ಗಟ್ಟಿ ಮಾಡಿದೆಯಲ್ಲ, ಗಟ್ಟಿ ಆಗ್ಬಿಟ್ಟೈತಲ್ಲ ಪಾಯಸ ಅಂತೇಳ್ಬಿಟ್ಟು. ಬಟ್ ಇವಾಗ ಇವಾಗ ಸ್ವಲ್ಪ ತೆಳುವಾಗಿ ಮಾಡಿ ಕೊಡ್ತಾಯಿದ್ದೀನಿ. ಅವರು ಬಟ್ ಹೆಂಗಿದ್ರು ತಿಂತಾರೆ. ಸೊ ಅವ್ರಿಗೋಸ್ಕರನೇ ಅಂತಲೇ ಮಾಡಿರೋದು ಸ್ವೀಟು. ನೋಡೋಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತೇಳಿ. ಸೊ ನೀವು ನಾನು ಮಾಡಿರುವಂಥ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಯಾವ ರೀತಿ ಪಾಯಸ ಅದು ಟೇಸ್ಟ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಸೊ ಬರುತ್ತೋ. ಸೊ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೀವು ಸ್ವೀಟ್ ಮಾಡಿ ಮನೆಯವ್ರ ಜೊತೆ ಖುಷಿ ಖುಷಿಯಾಗಿ ತಿನ್ನಿ. ಬಾಯ್ ಬಾಯ್.